20 ರೂಪಾಯಿದು ದೊಡ್ಡ ಸಮೋಸ. ಏನಿಲ್ಲ ಒಳಗೆ, ಆದರೂ ನೋಡುವ ಟೇಸ್ಟ್ ಮಾಡಿ.
ಹೆಂಗ?
Take your samosa madam.
20 ರೂಪಾಯಿ
ಓ, ಇದೆಂತ ಸಮೋಸ ಇದು?
ದೊಡ್ಡ ಸಮೋಸ.
ಇಷ್ಟು ದೊಡ್ಡದು?
ನೋಡಿ, ಚಪಾತಿ ಅದು.
ಚಪಾತಿ ಅಲ್ಲ?
ಹೌದು.
ಚಪಾತಿಯಾ?
ಅಲ್ಲ.
ಒಳಗೆ ಫಸ್ಟ್ ಚಪಾತಿ ಸಿಗ್ತದೆ. ಉಂಟಾ ಒಳಗೆ?
ಗೋಬಿ ಏನಾದ್ರು ಬೇಕಾ? ಗೋಬಿ.
ಗೋಬಿಲಿ ಮಾಡ್ತಾರಲ್ಲ.
ಬೇಕಾ?
ತಿಂತೀಯ ರಾಯ್?
ಎಷ್ಟು, ಎರಡು ಹಾಫಾ?
ಚೆನ್ನಾಗಿದೆ ಇದು.
ಅದೀಗ ನಂಗೆ ಕೂಡ ಕೊಡಿ ಸಮೋಸ.
ಚೆನ್ನಾಗಿದೆ, ಚಟ್ನಿ ಚೆನ್ನಾಗಿದೆ. ಜಾಸ್ತಿ ಹಾಕಿಸ್ಬೇಕಿತ್ತು.
ಅವನ್ ಕಂಜೂಸ, ಒಂದು ಸ್ವಲ್ಪ ಹಾಕಿದ್ದು.
ಅವನು ಹೇಳುದಲ್ಲ, ಅವರು.
ಹಾಂ.
ಚೆನ್ನಾಗಿದೆಲ್ಲ. ಅಪ್ಪನಿಗಿರ್ಲಿ, ತಿನ್ನು.
ಓಕೆ, ಇದು ಬಂದು ಬಿಟ್ಟು ನಿಮ್ಗೆ 20 ರೂಪಾಯಿಗೆ ಸಿಗ್ತದೆ. ಹೇಗೆ ಉಂಟು?
ಚೆನ್ನಾಗಿದೆ. ರೋಡ್ ಸೈಡ್ ಗೋಬಿ ಸುಮಾರು ಟೈಮ್ ನಂತರ ತಿನ್ನೋದು.
ಗೋಬಿಯ ಕ್ಯಾಬೇಜಾ?
ಎಂತದೋ. ಚೆನ್ನಾಗಿದೆ, ಬಾ ಕುತ್ಕೋ. ಚೆನ್ನಾಗಿದೆ, ಕ್ರಿಸ್ಪಿ ಇದೆ. ಎಷ್ಟು ಗೋಬಿಗೆ?
ಎರಡಕ್ಕೆ 60, ಒಂದಕ್ಕೆ 30.
ಒಂದು 30.
ಸಮೋಸ 20 ರೂಪಾಯಿ, ಇಷ್ಟು ದೊಡ್ಡ ಸಮೋಸ. ಪಾಪದವ್ರದ್ದು ಹೊಟ್ಟೆ ತುಂಬುತ್ತೆ ಅಲ್ವಾ? ಪಾಪದವ್ರು ಅಂತಲ್ಲ, ಎಲ್ಲರದ್ದು ಹೊಟ್ಟೆ ತುಂಬುತ್ತೆ. ಆದ್ರೆ ನಮ್ಮ ಎಲ್ಲ ಚಿಕನ್ ಸಮೋಸ ಅದು ಇದೆಲ್ಲ ಇಷ್ಟು ಸಣ್ಣದು ಇರುತ್ತೆ, 15 ರೂಪಾಯಿ, 20 ರೂಪಾಯಿ. ಅದ್ರಲ್ಲಿ ಚಿಕನ್ ಇದೆಯಾ ಇಲ್ವಾ ಅಂತ ಹೇಳಿ ಕೂಡ ಗೊತ್ತಾಗೋದಿಲ್ಲ. ಇದು ವೆಜ್ ಅಲ್ಲ? ಆದ್ರೆ ಸ್ಟಫಿಂಗ್ ನೋಡಿ ಅಂತ ಎಷ್ಟುಂಟು.
ಗೋಬಿ.
ಫುಲ್ಲು ಮಸಾಲ ಹಾಕಿದ್ದಾರೆ.
ಅಲ್ಲ.
ಹೊಟ್ಟೆ ತುಂಬ. ಹೇಳಿದ್ಯಾ ಮೂರು ಕಾಫಿ?
ಇಲ್ಲ.
ಬೇರೆ ಎಂತ ಉಂಟು ತಿಂಡಿ?
ಬೇರೆಲ್ಲಿ ಏನಿಲ್ಲ, ಅಲ್ಲಿ ಬನ್ಸ್ ಉಂಟು, ಚುಯಿಂಗಮ್ ಉಂಟು, ಬೇಕಾ?
ಮತ್ತೆ ತಗೊಂಡು ಬಾ.
ಹಾ.
ಮತ್ತೆ ತಗೊಂಡು ಬಾ. ಬನ್ಸ್ ಉಂಟಾ?
ಬನ್ಸ್ ಅಂದ್ರೆ ಬನ್ ಬನ್.
ಬನ್ನ.
ಒಳ್ಳೆದಿಲ್ಲ, ತೆಳು ತೆಳು ಉಂಟು.
ಹಾಗೆ ಓಕೆ ಅಲ್ಲ.
ತೆಳು ಉಂಟು ತುಂಬಾ.
ಕೆಲವೊಮ್ಮೆ ಮನೆಯಲ್ಲಿ ಮಾಡ್ತಾರಲ್ಲ ಹಾಗೆ ಉಂಟು.
ಕೆಲವೊಮ್ಮೆ ಆಲಸ್ಯ ಆಗಿ ಮನೆಯಲ್ಲಿ.
ಅಜ್ಜಿ ಅಜ್ಜಿ ಮಾಡ್ತಾರಲ್ಲ ಹಾಗೆ ಉಂಟು.
ಅವ್ರು ಕೇಳ್ಬೇಕು ನೀವು ಉಂಟು ಮತ್ತೆ.
ಹೌದು.
Don't wanna fall into your arms again. Don't wanna give you everything I have.
ಹಸಿವು ಆಗ್ತಾ ಇತ್ತು. ಎಂತ ಕೊಡೋದು ನೀವು?
ಏನಿಲ್ಲಪ್ಪ.
ಹಾಗೆ ಒಂದು ಶವರ್ಮ ತೆಗೆಸ್ಕೊಟ್ರು, ಅದನ್ನು ತಿನ್ನೋದು. ಚೆನ್ನಾಗಿದೆ. ತಿನ್ನು ರಾಯ್ ನೀನು. ಪುಣ್ಯದಲ್ಲಿ ತಗೊಂಡಿದ್ದು.
ಚುಳ್ಳಿಯ ಚುಳ್ಳಿಯ.
ಶವರ್ಮ.
ಓಕೆ, ನಾವಿವಾಗ ಮುಡಿಪು ತಲುಪಿದೀವಿ.
ತಲುಪಿದ್ದೀವಿ ಮೊಳಕಾಲೆ.
ಮುಡಿಪು ಬಂದಿದ್ದೀವಿ.
ಆಯ್ತು, ನಮ್ಮ ಮನೆ ಹತ್ರ ಬಂದ್ವಿ.
ಪಯಣ.
ನಮ್ಮ ಮುಡಿಪು ಬಂತು.
ಬೆಳಿಗ್ಗೆ ಹೋಗಿದ್ದು, ರಾತ್ರಿ ಬಂದಿದ್ದು.
ಆಯ್ತು, ಗಂಟೆ ಎಷ್ಟು? 9:47. 11 ಗಂಟೆಗೆ ಹೋಗಿ 10 ಗಂಟೆ ಒಳಗೆ ಮನೆ ಒಳಗೆ ರೀಚ್ ಆದ್ವಿ. ಅದು ಕೂಡ ರೋಡ್ ಮಧ್ಯದಲ್ಲಿ ಸರಿ ಇದ್ದಿದ್ರೆ ಇನ್ನೂ ಕೂಡ ಫಾಸ್ಟ್ ಬರ್ತಿದ್ವಿ ಅಲ್ಲ ರಾಯ್?
ನಾನು ಸ್ಪೈಡರ್ ಮ್ಯಾನ್. ಓ, ಫುಲ್
ಮನೆ ಸಿಕ್ಕಿದಂದ್ರೆ ದೊಡ್ಡದು ನಮ್ಗೆ. ಮನೆ ಬಂತಿದ್ರೆ ನಮ್ದು ಎಂತ ಒಂದು ಖುಷಿ ನಮ್ಮ ಮನೆಗೆ ನಾವು ಹೋಗುವಾಗ ಅಲ್ವಾ?
ಖುಷಿ.
ಆಯ್ತು, ಲಾಂಗ್ ಜರ್ನಿ ಒಂದಾಯ್ತು ಸುಮಾರು ಟೈಮ್ ನಂತರ. ಸೀದಾ ಮನೆಗೆ.
ಈಗ ಮನೆಗೆ ಹೋಗುದು.
Thank you driver, ನಮಗೆ ಸೇಫ್ ಆಗಿ ಇಲ್ಲಿ ತನಕ ತಂದು ಬಿಟ್ಟಕ್ಕೆ thank you so ಮಚ್.
ಇಲ್ಲೇ ಬಿಡ್ಬೇಕಾ?
ಎಲ್ಲಿ ಮನೆಗೆ.
ಇಲ್ಲೇ ಅಲ್ಲ, ಮನೆ ತನಕ ಬಿಡಿ. ನಿಮಗೆ ಸಂಬಳ ಯಾಕೆ ಕೊಡುದು ಮತ್ತೆ?
ಎಷ್ಟು ಕೊಡ್ತೀಯ ಸಂಬಳ?
ಅದು ಈಗ ಲೆಕ್ಕ ಮಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಕೊಡ್ತೀನಿ ನಿಮ್ಗೆ ನನ್ನ ಸಂಬಳ.
ಹೌದಾ? ಸರಿ.
ಆಯಿತು, ಸ್ವಲ್ಪ ಇರುದು. ಓಕೆ, ಸೊ ನಾವೀಗ ಮನೆಗೆ ಮುಟ್ಟಿದ್ದೀವಿ. ನಮ್ಮ ಜೊತೆ ನಮ್ಮ ಫಸ್ಟ್ ಪರ್ಸನ್ ಇದ್ದಾನೆ,
ಲಿಫ್ಟ್ ಲಿಫ್ಟ್.
ಮತ್ತು ನಮ್ಮ ಸೆಕೆಂಡ್. ಕಮಾನ್, ನಮ್ಮದು ನೆನಪಾಯ್ತಾ ನಿಮಗೆ?
ಹಸಿವಾಯಿತು, ಊಟ ಮಾಡೋದು.
ಹಾಂ, ಅದೇ ನಮ್ಮದೆಲ್ಲಿ ನೆನಪಿರ್ತದೆ?
ನೆನಪುಂಟು, ಮನೆಗೆ ಸರಿದಾಗಲಿ.
ಊಟದ ನೆನಪು, ಚಿಕನ್ನಿದು ನೆನಪು, ಅದೆಲ್ಲ ಮಾತ್ರ.
ಹೌದು.
ಮೊಮ್ಮಕ್ಕಳದ್ದು ನೆನಪು ಎಲ್ಲಿರ್ತದೆ ನಿಮಗೆ? ಹಾಯ್.
ಆಹಾ,
ಬಂತ ನಿಮಗೆ ನಮ್ಮದು ನೆನಪು?
ಮತ್ತೆ ಬರದೆ.
ಎಷ್ಟು ನೆನಪು ಅಂತ? ಸ್ವಲ್ಪ ಬಂತ, ಜಾಸ್ತಿ ಬಂತ?
ಸ್ವಲ್ಪ ಬಂತು, ಜಾಸ್ತಿ ಬರಲಿ.
ನಿಮಗೆ ಬಂತು, ಡಾಡಾಗೆ ಬರಲೇ ಇಲ್ಲ. ಅವರಿಗೆ ಚಿಕನ್ ಇದೇ ನೆನಪು.
ನೆನಪು ಬಂತಪ್ಪ, ನೆನಪು ಬರದೆ ನಿಲ್ತದ?
ಕೇಳುವಾಗ ಹೇಳ್ತಾರೆ ಹಸಿವಾಯ್ತು ಊಟ ಮಾಡಿದೆ ಅಂತ.
ಇದು ಯಾವ್ದು? ಅವ್ರಿಗೆ ಆಗದಿಂದ ಹೇಳ್ತಾರೆ ನನಗೆ ಹಸಿವಾಗ್ತದೆ ಅಂತ.
ಹೌದಾ? ಬಂತ ನಿಮಗೆ ನಮಗೆ ನೆನಪು? ಹಾಂ, ನಿಮಗೆ ನಮ್ಮ ನೆನಪು ಬಂತ?
ಯಾಕೆ ನೀನೆಲ್ಲಿ ಇದಕ್ಕೆ ಹೋಗಿದ್ದೀಯಾ?
ಹಾಂ, ನೀವೇ ಇದ್ದೀರಿ ಅಲ್ಲ. ಹಾಯ್ ಮಿಸ್ಟರ್ ಮಿಸೈಲ್ ಮ್ಯಾನ್, ನಿಮಗೆ ನಮ್ಮ ನೆನಪು ಬಂತ? ಹೋಗು.
Good morning aunty, good morning.
Good morning.
ಇವತ್ತು
ಹಾಂ, ಸುಫಲ ಸುಫಲ ಇಲ್ಲೇ ಅಷ್ಟೇ.
ಬಂದರು ಉಪದ್ರ ಮಾಡಲಿಕ್ಕೆ. ಇವತ್ತು ಚಪಾತಿಗೆ ಚನ್ನ ಮಸಾಲ ಮಾಡೋಣ ಅಂತ ಇದ್ದೀನಿ. ತುಂಬ ಮೊನ್ನೆಯಿಂದ ಆಸೆ ಆಗ್ತಿದೆ. ಅತ್ತಿಗೆಲ್ಲ ಮಲಗಿದ್ದಾರೆ, ಅವರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಪ್ಲ್ಯಾನ್ ಇದೆ. ಎಂತ ಆಂಟಿ ಕೊಡೋಣಲ್ಲ? ಇವತ್ತು ನಂದೇ ರೆಸಿಪಿ, ಅಂದರೆ ಅತ್ತಿಗೆದು ನೋಡು, ನನಗೆ ಚನ್ನ ಮಸಾಲ ಬರಲ್ಲ ಅಲ್ಲ, ಅದಕ್ಕೆ ಅತ್ತಿಗೆದ್ದು ರೆಸಿಪಿ ನೋಡ್ತೀನಿ. ಅವರು ತುಂಬ ಮಾಡಿದ್ದಾರೆ. ಮತ್ತು ಈಗ ಈರುಳ್ಳಿ ಕಟ್ ಮಾಡಿಟ್ಟಿದ್ದೇನೆ. ಇಲ್ಲಿ ಮಾಡ, ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಪ್ಯೂರಿ ಮಾಡಲಿಕ್ಕೆ. ಅದಕ್ಕೆ ಈಗ ಮಾಡಬೇಕು. ಹೇಗಾಗುತ್ತೆ ನಂಗೆ ಗೊತ್ತಿಲ್ಲ. ಮತ್ತು ರಿಯಾಕ್ಷನ್ಸ್ ಎಲ್ಲ ತೋರಿಸ್ತೇನೆ ಅತ್ತಿಗೆದು.
ಎಂತ ಮಾಡ್ತೀಯಾ?
ಈಗ ಆನಿಯನ್ ಫ್ರೈ ಆಗ್ತಾ ಇದೆ.
ಹೌದಾ?
ಇದು ಚನ್ನ ಮಸಾಲ.
ಯಾವುದಕ್ಕೆ? ಇವತ್ತು ನಿನ್ನದ ರೆಸಿಪಿ?
ನಂದು ಎಲ್ಲರಿಗೆ ಸರ್ಪ್ರೈಸ್ ನಂದು.
ಹಾಂ ಸರಿ.
ನಿಮಗೆ ಒಂದು ಆಗಲ್ಲ, ನೀವೊಂದು ಬೆಳಿಗ್ಗೆ 7 ಗಂಟೆಗೆ ಹೇಳ್ತೀರಾ.
ಹೌದಪ್ಪ. ಹ್ಞೂ ಹಾಂ
ನಿಮಗೊಂದು ಕೊಡೋಕ್ಕಾಗಲ್ಲ ಯಾವಾಗಲೂ. ಈಗ ಇಲ್ಲಿ ಅತ್ತಿಗೆದು ರೆಸಿಪಿ ನೋಡಿ.
ಹಾಂ
ಇದು ಫ್ರೈ ಆದದ್ದೇ ಸ್ವಲ್ಪ ಗ್ರೈಂಡ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಆಮೇಲೆ ತೋರಿಸ್ತೇನೆ ನೆಕ್ಸ್ಟ್.
ಆಯ್ತಪ್ಪ. ಹ್ಞೂ ಹ್ಞೂ
ಆಯಿತು. ಈಗ ಇದಕ್ಕೆ ಚೆನ್ನಾಗಿ ಹಾಕಿದ್ದೇನೆ. ಈಗ ಒಂದು ಕುದಿ ಬಂದಮೇಲೆ ತೆಗಿತೀನಿ ನಾನು. ಚೆನ್ನಾಯಿತು, ಹಾಕುವಾಗ ಒಂದು ತೋರಿಸಲಿಲ್ಲ ಅಷ್ಟೇ.
ಬೆಳಿಗ್ಗೆಗೆ ಬ್ರೇಕ್ಫಾಸ್ಟಿಗೆ ಬೇಕಲ್ಲ ಚಪಾತಿ, ಚಪಾತಿ ಮತ್ತು ಪಜ್ಜು ಇದು ಮಾಡ್ತಾನೆ ಎಂತ ಚನ್ನ ಮಸಾಲ.
ಚಪಾತಿ, ಚನ್ನ ಮಸಾಲ.
ಹಾಗೆ
ಸುನೀತಾ ಆಂಟಿ ಬರಲಿಲ್ಲ,
ಹಾಂ, ಸುನೀತಾ ಬರಲಿಲ್ಲ.
ಡೋಂಗಿ ಮಾಡಿ ಹೋದ್ರು. ಅದಕ್ಕೆ ನಾವೀಗ ಮಾಡುದು
ನಮಗೆ ಬೇಕಾದರೆ ಮಾಡಬೇಕು, ಹೊಟ್ಟೆಗೆ ತಿನ್ಬೇಕಾದ್ರೆ.
ಅಲ್ಲ.
ಹೌದಾ ಅಲ್ಲವಾ?
ನಾವು ಅವ್ರು ಎಂತ ಹೇಳಿರ್ಬೇಕಲ್ಲ, ಎಂತ ಹೇಳದೆ ನಮ್ಗೇನು ಕನಸು ಬೀಳುತ್ತಾ?
ಪರವಾಗಿಲ್ಲ.
ಆಗುದಿಲ್ಲಲ್ಲ, ಕೈ ನೋವಲ್ಲ.
50 ಮಾಡಿದ್ದೇನೆ, ಅದನ್ನು 40 ಪಚ್ಚು ತಿಂತಾನೆ.
ಓಹೋ, ಹೌದಪ್ಪ.
ನಾವೆಲ್ಲ ಎರಡು ಎರಡು ತಿಂದು.
ಶೇ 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 ಶೇ, ನೀನು ಎರಡು ಎರಡು ತಿನ್ನೋದು, ನಾನು 50 ತಿಂತೇನೆ.
ಇವತ್ತು ಪಜ್ಜು ಮಟನ್ ಕಟ್ ಮಾಡ್ಲಿಕ್ಕೆ ಹೋಗ್ತಾನಂತೆ, ಅದಕ್ಕೆ ಎಲ್ಲ ಶೇವ್ ಎಲ್ಲ ಮಾಡಿದ್ದಾರೆ.
ಆಯ್ತಪ್ಪ.
ಟಕ್ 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 ಟಕ್.
ಇನ್ನೆಂತ ಇಲ್ವಾ?
ಹೇಗೆ ಉಂಟಂಟಿ ಚಪಾತಿ?
ಚಪಾತಿ ಚೆನ್ನಾಗಿ ಉಂಟು.
ಮತ್ತು ಚನ್ನ ಮಸಾಲ?
ಚನ್ನ ಮಸಾಲ ಸಹ ಚೆನ್ನಾಗಿ ಉಂಟು ಪಜ್ಜದ್ದು.
ನಾನು ಹಲ್ಟು ಕೊಡ್ತಿದ್ದೆ, ಸರಿ ಉಂಟಾ?
ಹೌದಾ?
ಹ್ಞೂ.
ಹ್ಞೂ, ಸರಿ ಉಂಟು.
ತಿನ್ನಿ ತಿನ್ನಿ.
ರೋಹಿತ್, ತಗೊಳ್ಳಿ ನಿಮಗೆ ಚಾ.
ಚಾಯ್ ಕೂಡ ಬಂತು, ನಾನು ಮಾಡಿದ್ದು.
ಎಲ್ಲ ನೀನೇ ಮಾಡಿದ್ದು.
ಹೇಗಿದೆ ಚನ್ನ ಮಸಾಲ?
ಚೆನ್ನಾಗಿದೆ.
ನಾ ಮಾಡಿದ್ದು.
ಹೌದು.
ಹೌದು, ಸತ್ಯ ಸತ್ಯ. ಅಷ್ಟು ನಂಬಿಕೆ ಇಲ್ವಾ ನನ್ನ ಹತ್ರ?
ಇಷ್ಟು ತನಕ ಏನು ಮಾಡಲಿಲ್ಲಲ್ಲ ನೀನು?
ಮಾಡಿದ್ದೇನಲ್ಲ.
ಎಂತ?
ಜ್ಯೂಸ್ ಮಾಡಿದ್ದೇನೆ.
ಅದೇ ಒಂದು ಜ್ಯೂಸ್ ಮಾಡಿದ್ದೆ.
ಸ್ಯಾಂಡ್ವಿಚ್ ಮಾಡಿದ್ದೇನೆ.
ಸ್ಯಾಂಡ್ವಿಚ್ ಯಾವಾಗ?
ಅವತ್ತು ಮಾಡಿದ್ದು ಮಯೋನೈಸ್ ಸ್ಯಾಂಡ್ವಿಚ್, ನೀವು ತಿನ್ನಿಲ್ಲ.
ತಿನ್ನಲಿಲ್ವಾ? ಚೆನ್ನಾಗಿದೆ. ಇವತ್ತೇನು ಮನಸ್ಸು ಬಂತು ನಿನಗೆ ಮಾಡಲಿಕ್ಕೆ?
ಈಗೇನು?
ಇವತ್ತೇನಮ್ಮ?
ಅವನಿಗೆ ತಿನ್ಲಿಕ್ಕೆ ಬೇಕಾದ್ರೆ ಮಾಡ್ತಾನೆ ಅವನು.
ಆ?
ತಿನ್ಲಿಕ್ಕೆ ಬೇಕಾದ್ರೆ ಮಾಡ್ತಾನೆ.
ಹೌದಾ? ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ. ನಾನೀಗ ಎದ್ದಿದ್ದಷ್ಟೇ, ಹುಷಾರಿರ್ಲಿಲ್ಲ ನಿನ್ನೆ ನೈಟೆಲ್ಲ ನಿದ್ದೆ ಬೀಳಲಿಲ್ಲ. ಈಗ ಸ್ವಲ್ಪ ಲೇಟ್ ಎದ್ದಿದ್ದು ನಾನು. ಎಲ್ಲರದ್ದು ಬ್ರೇಕ್ಫಾಸ್ಟ್ ಆಗಿದ್ದು, ನಾನೊಬ್ಬಳೇ ಇವತ್ತು.
ಸುನೀತ್ ಆಂಟಿ ಬರಲಿಲ್ಲ.
ಹ್ಞೂ.
ಸುನೀತ್ ಆಂಟಿ ಬರಲಿಲ್ಲ.
ಸುನೀತಾ ಕೈ ಕೊಟ್ಟಿದ್ದಾಳೆ.
ಸಾಹುಕಾರರಲ್ಲ, ರಜೆ ಮಾಡಿದ್ದಾರೆ.
ರಜೆ ಮಾಡಿದಾರ?
ಹಾ, ಬಿಟ್ಟಿದ್ದಾರೆ.
ಸುದ್ದಿನೇ ಇಲ್ಲ.
ಸಾಹುಕಾರ.
ಆಮ್ಚೂರು ಹಾಕಿದೆಯಾ?
ಆಮ್ಚೂರು ಹಾಕಿಲ್ಲ, ಇರಲಿಲ್ಲ.
ಚಾಟ್ ಮಸಾಲ ಹಾಕಿದ್ಯಾ?
ಅದೆಲ್ಲ
ಸ್ವಲ್ಪ ಜಾಸ್ತಿ.
ಹುಳಿ ಜಾಸ್ತಿ ಆಯ್ತು.
ಚೆನ್ನಾಗಿದೆ. Thank you Bajju.
Welcome.
Hi ಎಲ್ಲರಿಗೂ. ಓಕೆ, ಇವತ್ತು ಸಂಜೆ ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ಸಂಜೆ ಅಲ್ಲ, ಮಧ್ಯಾಹ್ನ ಆಯಿತು. ಇವತ್ತು ಬೆಳಿಗ್ಗೆಯಿಂದ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಅಂದರೆ ಮಾಡಿದ್ದೀನಿ ಬೆಳಿಗ್ಗೆ, ಆದರೆ ಆಮೇಲೆ ಕಂಟಿನ್ಯೂ ಮಾಡಲಿಲ್ಲ. ಎದ್ದಿದ್ದೆ ಸ್ವಲ್ಪ ಲೇಟ್ ಅಲ್ವಾ, ಹಾಗೆ ಸ್ವಲ್ಪ ಕೆಲಸ ಬಾಕಿ ಇತ್ತು. ಡ್ಯಾಡಿ ಮಮ್ಮಿ ಇಬ್ಬರು ಕೂಡ ಇಲ್ಲಿ ನೋಡಿ ಹಲಸಿನನ್ನು ಇದು ಮಾಡ್ತಾ ಇದ್ದಾರೆ. ಅದರದ್ದು ಇವತ್ತು ಎಂತ ಮಾಡ್ಲಿಕ್ಕೆ ಉಂಟಮ್ಮ ಅದು?
ಗಟ್ಟಿ ಗಟ್ಟಿ.
ಗಟ್ಟಿ ಗಟ್ಟಿ ಹಲಸಿನ ಹಣ್ಣಿನ ಗಟ್ಟಿ ಮಾಡೋಣ ಅಂತ ಹೇಳಿ ಅದಕ್ಕೆ ಹಲಸಿನನ್ನು ಕಟ್ ಮಾಡಿ. ಚೆನ್ನಾಗಿದೆ ಹಲಸಿನ ಹಣ್ಣು, ತುಂಬ ಸಾಫ್ಟ್ ಸಾಫ್ಟ್ ಬರುತ್ತೆ ನೋಡಿ ಅದು. ಈ ಕಡೆ ಸಾಫ್ಟ್ ಕೂಡ ಅಲ್ಲ, ಈ ಕಡೆ ಗಟ್ಟಿ ಕೂಡ ಅಲ್ಲ, ಅದ್ರ ಮಧ್ಯೆ ತುಂಬ ಚೆನ್ನಾಗಿದೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ.
ಓಕೆ, ಈ ಥರ ಕಂಪ್ಲೀಟ್ ರೆಸಿಪಿ ಉಂಟು ನೋಡಿ, ರೆಸಿಪಿ ಚಾನಲಲ್ಲಿ ಇದೆ. ನಾನು ವಿಲೇಜ್ ರೆಸಿಪಿ ಹಾಕ್ತೇನೆ ನೋಡಿ, ಅದರಲ್ಲೇ ಹಾಕಿದ್ದೀನಿ. ಏನು ಗೊತ್ತುಂಟು, ಹಲಸಿನ ಅಡ್ಡೆ ಎಲ್ಲ ಮಾಡಿ ತುಂಬ ಮಾಡಿ ನಾವು ಫ್ರೀಝರಲ್ಲಿ ಇಟ್ಟು ಬಿಡ್ತೀವಿ. ಯಾವಾಗ ಬೇಕು ನೋಡಿ ಆವಾಗ ನಾವು ಬಿಸಿ ಮಾಡಿ ಅದನ್ನು ತಿನ್ಬೋದು. ತುಂಬ ಟೈಮ್ ಇಡಲ್ಲ, ಆದರೆ ಸ್ವಲ್ಪ ಟೈಮ್ ಇಡ್ತೀವಿ, ಯಾಕಂದರೆ ಹಲಸಿನ ಹಣ್ಣು ಎಲ್ಲ ಟೈಮಲ್ಲಿ ಸಿಗೋದಿಲ್ಲ ಅಲ್ವಾ ಸೀಸನಲ್ಲಿ, ಹಾಗಾಗಿ.
ಮಾಡುದು ಆಂಟಿ?
ನಾನು ರೈಸ್ ಹುರಿತಾ ಇದ್ದೇನೆ.
ಯಾಕೆ?
ಲಡ್ಡು ಮಾಡಲಿಕ್ಕೆ, ಪ್ರೋಟೀನ್ ಲಡ್ಡು.
ಪ್ರೋಟೀನ್ ಲಡ್ಡು.
ಹ್ಞೂ
ಅದೇ ರೈಸ್ ಎಲ್ಲಿ ಕಾಣ್ತಾ ಇಲ್ಲ.
ಹ್ಞೂ
ಎಲ್ಲ ಆಂಟಿ ಲಡ್ಡು ಅಂತೆಲ್ಲ ಇದು ಟ್ರೈ ಮಾಡುದು ಅಲ್ಲ.
ಹ್ಞೂ
ಪ್ರೋಟೀನ್ ಲಡ್ಡು ಒಳ್ಳೇದು.
ಹ್ಞೂ ಇವತ್ತು ನಿಮಗೆ ತಿನ್ನಲಿಕ್ಕೆ ಇಲ್ಲ, ಕೊಡಲ್ಲ ನಾನು.
ಯಾಕೆ? ಯಾಕೆ?
ಯಾಕೆ ಅಂದರೆ
ಯಾಕೆ?
ಎಲ್ಲ ಕಳಿಸ್ಲಿಕ್ಕೆ ಉಂಟು.
ಹೌದಾ?
ಹ್ಞೂ
ಆದರೂ ಒಂದು ಒಂದು ಟ್ಯಾಕ್ಸ್ GST ನನಗೆ.
ಹ್ಞೂ ಒಂದು ಸಹ ಇಲ್ಲ, ಅರ್ಧ ಸಹ ಇಲ್ಲ.
ಆಯ್ತಪ್ಪ, ನೋಡಿ ನನಗೆ ಕರೀರಿ ಅದು ಲಡ್ಡುದು ಎಂತಾದ್ರು ಹೆಲ್ಪ್ಗೆ ಹೇಳಿ, ನಾನು ಬರಲ್ಲ.
ಓಕೆ, ಅಮ್ಮ ಮಲಗಿದ್ರು, ಅವರಿಗೆ ಹುಷಾರಿರಲಿಲ್ಲ. ಅದಕ್ಕೆ ಅಮ್ಮ ಎದ್ದ ಮೇಲೆ ನಾನು ಅವರಿಗೆ ಸ್ವಲ್ಪ ಸ್ಪೆಷಲ್ ಫುಡ್ಡನ್ನು ಮಾಡಿ ಇಟ್ಟಿದ್ದೀನಿ.
ಹೌದಾ? ನೀನು ಮಾಡಿದ್ದ ಇದು?
ಹೌದು,
ಹಾಂ,
ನೀವು ಎದ್ದುವಾಗ ನಿಮಗೆ ಸ್ಪೆಷಲ್ ಸ್ಪೆಷಲ್ ಸಿಗಲಿ ಅಂತ.
ಹಾಂ, ಹಾಗೆಲ್ಲ.
Thank you ಹೇಳಿ ನನಗೆ.
Thank you Roy.
Welcome.
Okay, ನಾಳೆಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾ ಇದ್ದೀನಿ. ಗ್ರೈಂಡ್ ಮಾಡಿ ನಾನು ಇಟ್ಟು ಬಿಡ್ತೀನಿ, ಯಾಕೆಂದರೆ ಬೆಳಿಗ್ಗೆ ಬೆಳಿಗ್ಗೆ ವಿನುಗೆಲ್ಲ ಕಾಲೇಜಿಗೆಲ್ಲ ಹೋಗ್ಲಿಕ್ಕಿರುತ್ತಲ್ವ, ಕಷ್ಟ ಆಗುತ್ತೆ. ಅಮ್ಮ ಎದ್ದು ಮಾಡಿಕೊಡ್ತಾರೆ. ಹಾಗಾಗಿ ಈಗ ನಾನು ಎಲ್ಲ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಬಿಟ್ಟರೆ ಆಗುತ್ತೆ ಅಂತೇಳಿ. ಹಾಗೆಯೇ ರೆಸಿಪಿ ಚಾನಲಿಗೆ ಕೂಡ ನಾನು ಶೂಟ್ ಮಾಡ್ತಾ ಇದ್ದೀನಿ, ಎರಡು ಕೂಡ ಒಟ್ಟಿಗೆ ಆಗುತ್ತೆ. ಈ ಒಂದು ಬ್ರೇಕ್ಫಾಸ್ಟನ್ನು ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ಬ್ರೇಕ್ಫಾಸ್ಟ್ ಜೊತೆಗೂ ಚೆನ್ನಾಗಾಗತ್ತೆ, ಡಿನ್ನರ್ ಟೈಮಲ್ಲೂ ತಿನ್ನಲಿಕ್ಕೂ ಚೆನ್ನಾಗಾಗತ್ತೆ. ನಿಮಗೆ ಯಾವಾಗ ರೊಟ್ಟಿ ಟೈಪ್ ಅಥವಾ ಏನಾದರೂ ತಿನ್ನಲಿಕ್ಕೆ ಆಸೆ ಆಗುತ್ತೆ ನೋಡಿ, ಆವಾಗ ನೀವು ಇದನ್ನು ಖಂಡಿತವಾಗ್ಲೂ ಮಾಡ್ಬೋದು.
ಓಕೆ, ಈಗ ಗಂಟೆ ಆಯಿತು. ಎಷ್ಟಾಯ್ತಮ್ಮ? 10:30 ಆಯಿತಾ?
10:50.
11 ಗಂಟೆ ಆಯಿತು. ಇವಾಗ ರೆಸಿಪಿಗೆ ನಾನು ಶೂಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಇವತ್ತು ಫುಲ್ ಎದ್ದಿದ್ರಿಂದ ಲೇಟ್ ಆಗಿದ್ರಿಂದ ಎಲ್ಲ ಲೇಟ್ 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 ಆಯಿತು. ಮತ್ತು ಮಧ್ಯಾಹ್ನ ಕೂಡ ಮಲಗಿದ್ದೆ ಹುಷಾರಿಲ್ಲ ಅಂತೇಳಿ, ಹಾಗೆ ಎಲ್ಲ ಬಾಕಿ ಉಳಿತು ಕೆಲಸ. ರೆಸಿಪಿಗೆ ಇವಾಗ ಶೂಟ್ ಮಾಡ್ತಾ ಇದ್ದೀನಿ. ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾ ಇದ್ದೀನಿ, ಹೆಲ್ದಿ ಆಗಿದ್ದು ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಡಿಫ್ರೆಂಟ್ ರೆಸಿಪಿ ಇದು, ನೀವೊಮ್ಮೆ ಟ್ರೈ ಮಾಡಿ ಇದನ್ನು, ಖಂಡಿತ ಇಷ್ಟ ಆಗುತ್ತೆ. ಅರ್ಜೆಂಟಾಗಿ ಮಾಡ್ಬೋದು ಇದನ್ನು. ಅಂದರೆ ರಾತ್ರಿ ನೀವು ಅಕ್ಕಿ ನೆನೆ ಹಾಕಿದರೆ, ಅಕ್ಕಿ ಮತ್ತು ತೊಗರಿಬೇಳೆ ಹಾಕಿ ಇದು ಮಾಡೋದು, ಆನಿಯನ್ ಎಲ್ಲ ಹಾಕಿ ತುಂಬ ಟೇಸ್ಟ್ ಆಗುತ್ತೆ. ಇದಕ್ಕೆ ನೀವು ಉಬ್ಲಿಕ್ಕೆಲ್ಲ ಏನು ಇಡ್ಲಿಕ್ಕಿಲ್ಲ, ಬೆಳಿಗ್ಗೆ ಎದ್ದು ಕಡಿದು ಇದನ್ನು ಮಾಡಿದರೆ ಆಯಿತು ಅಷ್ಟೇ.
ಚೆನ್ನಾಗಿದೆ.
ಎಂಥದ್ದು ಹೇಳಿ ಅಂತ?
ದೋಸೆ, ಯಾವ ದೋಸೆ ಅಂತ ನನಗೆ ಗೊತ್ತಿಲ್ಲ. ಈರುಳ್ಳಿ ಉಂಟು ತುಂಬ ಇದರಲ್ಲಿ.
ಉರ್ದ ದೋಸೆ ಕೇಳಿದ್ದೀರಾ?
ತೊಗರಿ ಬೇಳೆ, ಅಕ್ಕಿ ಮತ್ತು ಎಲ್ಲ ಉಂಟು. ಎಲ್ಲ ಕಲ್ಲರ್ ಕಲ್ಲರ್ ಉಂಟು.
ಅಲ್ಲ, ಒಂದೇ ಕಲರ್ ಇದೆ.
ರೆಡ್.
ಎಲ್ಲ ಒಂದೇ ಕಲರ್ ಅಲ್ಲ, ಬೇರೆ ಬೇರೆ ಕಲರ್ ಉಂಟು. ಟೇಸ್ಟ್ ಉಂಟು, ರುಚಿ ಉಂಟು.
ಸೂಪರ್ ಉಂಟು.
ಅವತ್ತು ಸರಿಯಾಗಿ ಹುಷಾರಿಲ್ಲದೆ ಇರೋದ್ರಿಂದ ಸರಿಯಾಗಿ ವೀಡಿಯೋ ಕೂಡ ಮಾಡಲಿಕ್ಕೆ ಆಗಲಿಲ್ಲ. ಹಾಗೂ ಈಗ ತುಂಬ ಲೇಟ್ ಕೂಡ ಆಗಿದೆ. ಇನ್ನು ಊಟ ಆಗಬೇಕು, ಇನ್ನು ಮಲಗಬೇಕು ನಾವು. ಹಾಗಾಗಿ ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡುತ್ತೇನೆ.
ಹಲಸಿನ ಹಣ್ಣಿಂದು ಗಟ್ಟಿ ಅಮ್ಮ ಮಾಡಿದ್ದು.